ಅದೇ ಸರ್, ಏನಿದ್ರು ನನ್ಗೆ ಇವ್ರದ್ದೇನೋ ಮಿಸ್ ಇವ್ರದ್ದು ಏನೇನೋ ಇದೆ ಪಿಕ್ಚರು, ಅದ್ ಹೇಳಕ್ ಆಗಲ್ಲ ಸರ್ ನಾನು. ಯಾಕಂತ ಹೇಳಿದ್ರೆ ನನ್ ಸುಮ್ನೆ ಇಲ್ದಿದ್ದ ಮೇಲೆ ನನ್ನ ಅಪವಾದ ಮಾಡಿ ಇವ್ರು ಎಲ್ಲಾ ಪೂರ್ತಿ ಕೂಡ ಹೋಗಿದ್ದಾನೆ ಆಗಿದ್ದಾನೆ ಅಂತ ಹೇಳಿದಾಗ 112 ಕಾಲ್ ಮಾಡಿದ್ದೇನೆ ಸರ್. ಆ ಟೈಮಲ್ಲಿ ನಾನು ಕೂಡ ಹಾಕ್ತಿದ್ರೆ ಇವ್ರು ಹೆಂಗ್ ಮತ್ತೆ 3 ಗಂಟೆ ರಾತ್ರಿಗೆ ಆಚೆ ಬರ್ತಿದ್ರು, 1.5 ಗಂಟೆ ರಾತ್ರಿ ಹೋಗಿ ಮತ್ತೆ ಪೊಲೀಸವರೆಲ್ಲ ಸರ್ ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ವಾಪಸ್ ಕಳ್ಸಿ ಹೋಗಮ್ಮ ಏನಿದ್ರು ಬೆಳಗ್ಗೆ ಸ್ಟೇಷನ್ ಅಲ್ಲಿ ಮಾತಾಡೋ ಅಂದಿದ್ದಾಗ ಹಿಂದ್ಗಡೆಯಿಂದ ಡೋರ್ ಓಪನ್ ಮಾಡ್ಕೊಂಡು ಇವರು ಮತ್ತೆ ಇವನ್ ತಮ್ಮ ಸಾಜ್ ಶರೀಫ್ ಅಂತ ಕೆಳಗಡೆ ನಿಂತ್ಕೊಂಡು ಯಾರೋ ಕಳಿಸ್ತಾವ್ರೆ, ಅವರು ಹಿಂಸೆಯಿಂದ ಕಳಿಸಿ ನನ್ ಮೇಲೆ ಕೂಡ ಹಾಕಿದಾರೆ ಅಂತ ಹೇಳಿ ಕಂಪ್ಲೇಂಟ್ ಬರ್ಸಿದ್ದಾರೆ ಸರ್. ನಾನು ಇಲ್ದಿದ್ದ ಟೈಮಲ್ಲಿ ನನ್ನ ಅಂಗಡಿ ಮುಂದೆ ಮರ್ಯಾದೆ ಬಂದು ಕಳೆದಿದ್ದಾರೆ, ಎಲ್ಲ ತುಂಬಾ ನನಗೆ ಮರ್ಯಾದೆ ಕಳೆದಿದ್ದಾರೆ ಸರ್. ಏನಕ್ಕೆ ಅಂತ ಹೇಳಿದ್ರೆ 50 ಲಕ್ಷ ದುಡ್ಡು ಕೊಡು, ಇಲ್ಲ ಅಂತ ಹೇಳಿದ್ರೆ ಏನಿಲ್ಲ ತೀರ್ಮಾನ ಮಾಡು ಅಂತ ಹೇಳಿ ನನಗೆ ನನ್ನ ಡೈವರ್ಸ್ ನೋಟಿಸ್ ಲೀಗಲ್ ಆಗಿ ಕಳ್ಸಿದಾಗ ಇವ್ರು ನನ್ನ ಮೇಲೆ ಈ ತರ ಮಾಡಿದ್ದಾರೆ ಸರ್. ಏನಿರೋದು ದಯವಿಟ್ಟು ನಾನು ಏನಿದೆ ನ್ಯಾಯಾಲಯದಲ್ಲಿ ನಾನು ಏನಿದೆ ನಡೆಸ್ಕೋತೀನಿ. ಇದು ನನಗೆ ಬಂದು ನನಗೆ ಜೀವದ ಬೆದರಿಕೆನೂ ಸಖತ್ ಕೊಟ್ಟವ್ರೆ ಸರ್. ಏನಾರ ನನ್ನ ಜೀವಕ್ಕೆ ಏನಾರ ಆದ್ರೆ ಇವರೇ ಸರ್, ಇವರೇ ಹೇಳಿ, ಇವ್ರ ಮನೆಯವರು, ಇವ್ರು ಯಾರ ಜೊತೆ ನಿಂತಿದ್ದಾರೆ, ಫೋನ್ ಕಾಂಟ್ಯಾಕ್ಟ್ ತೆಗೆದ್ರೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅವರೇ ಸರ್ ಮೇನ್, ಇದಕ್ಕೆ ಕಾರಣ ಅವರೇ ಸರ್.